ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D 32,438 ಹುದ್ದೆಗಳದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಕೋರ್ಟ್ನಲ್ಲಿ ಇದ್ದ ಕೇಸ್ ಈಗ ವಜಾ ಆಗೈತ್ರಿ. ನಿಮ್ದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋದು ಒಂದ ಬಾಕಿ ಐತ್ರಿ. ಎಕ್ಸಾಮ್ ಆಲ್ಮೋಸ್ಟ್ ಎಲ್ಲ ಡಿಸೆಂಬರ್ದಲ್ಲಿ ಆಗುವ ಸಾಧ್ಯತೆ ಐತ್ರಿ. ಹಾಗಿದ್ದರೆ ಎಕ್ಸಾಮ್ ಸ್ಟಾರ್ಟ್ ಆದ್ರೆ ನಮ್ಮದು ಎಕ್ಸಾಮ್ ಸೆಂಟರ್ ಎಲ್ಲಿ ಬರುತ್ತೆ ರೀ? ಹುಬ್ಬಳ್ಳಿಗೆ ಅರ್ಜಿ ಸಲ್ಲಿಸಿವ್ರಿ ನಾವು, ಎಕ್ಸಾಮ್ ಸೆಂಟರ್ ಎಲ್ಲಿ ಬರುತ್ತೆ? ಚೆನ್ನಾಗಿ ಸಲ್ಲಿಸಿವಿ. ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ರಿ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ಗಳದಂತೆ ಇವತ್ತಿನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡಕತ್ರಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಜೈ ಹಿಂದ್ ಅಂತ ಹಾಕಿ. ಇವತ್ತಿನ ಸರಿಯಾಗಿ ಸ್ಟಡಿ ಮಾಡಿರಿ. ಇನ್ನು ಒನ್ ಮಂತ್ ಒಳಗೆ ನಿಮ್ಮದು ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ್ರಿ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು, ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ಎಲ್ಲ ನೋಟ್ಸ್ ಇರ್ತಾರೆ. ಮತ್ತು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು. ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ಗೆ ಸಂಬಂಧಿಸಿ 70 to 80% syllabus cover ಆಗಿರುವ ಕೈ ಬರೆದ ನೋಟ್ಸ್ ಇರುತ್ತೆ. ಮತ್ತು ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಸಿಗ್ತಾವೆ ಮತ್ತು ಕರೆಂಟ್ ಅಫೇರ್ಸ್. ಇವೆಲ್ಲ ಸೇರಿ 300 ರೂಪಾಯಿ ಇತ್ತು. ಆದರೆ ಈಗ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿದಲ್ಲಿ ನಿಮಗೆ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತಂದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾರು ಕೂಡ ಕಾಲ್ ಮಾಡಕ್ಕೆ ಹೋಗಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣವಾದ ಮಾಹಿತಿ ಸಿಗ್ತದ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಟಾಪಿಕ್ಗೆ ಬರೋದಾದರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರೆ, ನಾ ಆಲ್ರೆಡಿ ಈಗ ಗ್ರೂಪ್ ಡಿ ಎಕ್ಸಾಮ್ಗೆ ಲಾಸ್ಟ್ ಇಯರ್ ಅಪ್ಲಿಕೇಶನ್ ಹಾಕಿವಿರೋದು. ಈಗ ಕೋರ್ಟ್ ಕೇಸ್ ಏನಿರ್ತದ ಅಂತಿಮವಾಗಿ ತೀರ್ಪು ಬಂದೈತಿ. ಇನ್ನು ಕೆಲವೇ ದಿನಗಳಲ್ಲಿ ಅಫಿಷಿಯಲ್ ಆಗಿ ಎಕ್ಸಾಮ್ ಡೇಟನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಒಂದು ಎಕ್ಸ್ಪೆಕ್ಟೆಡ್ ಡೇಟ್ ಮಾತ್ರ ಡಿಸೆಂಬರ್ದಲ್ಲಿ ಮೊದಲನೇ ವಾರದಲ್ಲಿ ಎಕ್ಸಾಮ್ಸ್ ಸ್ಟಾರ್ಟ್ ಆಗುವ ಸಾಧ್ಯತೆ ಐತ್ರಿ. ಡಿಸೆಂಬರ್ ಮೊದಲನೇ ವಾರದಲ್ಲಿ ಆಗಲಿಲ್ಲಪ್ಪ ಅಂದ್ರೆ ಡಿಸೆಂಬರ್ 15ರ ನಂತರ ಫಿಕ್ಸ್ ಸ್ಟಾರ್ಟ್ ಆಗೇ ಆಗ್ತಾವ್ರಿ. ತಿಳಿತಲ್ಲ? ಈಗ ಟೈಮ್ ಅಂತೂ ಭಾಳ ಇಲ್ಲ, ಒನ್ ಮಂತ್ ಐತಿ. ಸರಿಯಾಗಿ ಸ್ಟಡಿ ಮಾಡಿರಿ, ಫಿಕ್ಸ್ ಈ ಸಾರಿ ಸೆಲೆಕ್ಷನ್ ಹಾಕಿರಿ. ಈ ಸಾರಿ ಆಗಲಿಲ್ಲ ಅಂದರೂ ಡಿಸೆಂಬರ್ ಕೊನೆಯ ವಾರದಲ್ಲಿ ಮತ್ತೆ ಹೊಸ ನೇಮಕಾತಿ ಆಗ್ತದೆ. ಇದೇ RRB group D ರೀ. ಈ ಸಾರಿ ಅಲ್ಲ ಅಂದ್ರೂ ನೆಕ್ಸ್ಟ್ ಆದರೂ ಕೂಡ ಹಾಗೇ ಆಗ್ತದೆ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿರಿ. ಹಾಗಿದ್ರೆ ನಾವು ಅಪ್ಲಿಕೇಶನ್ ಅಂತೂ ಹಾಕಿವ್ರಿ, ಹಾಕಿದ್ರೆ ಎಕ್ಸಾಮ್ ಸೆಂಟರ್ ಎಲ್ಲಿ ಬರ್ತರಿ? ಇಲ್ಲಿ ನೋಡ್ರಿ, ಬೆಂಗಳೂರು ಜೋನ್ಗೆ ಅರ್ಜಿ ಸಲ್ಲಿಸಿ ಅಥವಾ ಹುಬ್ಬಳ್ಳಿ ಜೋನ್ಗೆ ಅರ್ಜಿ ಸಲ್ಲಿಸಿದವ್ರದ್ದು ಎಕ್ಸಾಮ್ ಸೆಂಟರ್ ಎಲ್ಲಿ ಬರ್ತಾವೆ? ಇಲ್ಲಿ ನಮ್ಮ ಕರ್ನಾಟಕದಾಗ ಬರ್ತಾವೆ ರೀ. ಎಲ್ಲೆಲ್ಲಿ ಬರ್ತಾವಪ್ಪ ಅಂದ್ರೆ ಮುಖ್ಯವಾಗಿ ಬರೋದು ಬೆಂಗಳೂರು ರೀ. ಬೆಂಗಳೂರು ಬರಲಿಲ್ಲಪ್ಪ ಅಂದ್ರೆ ಹುಬ್ಬಳ್ಳಿ ಬರ್ತದೆ, ಇಲ್ಲ ಅಂದ್ರೆ ಬೆಳಗಾವಿ, ಮೈಸೂರು, ಗುಲ್ಬರ್ಗ ಅಥವಾ ಕಲಬುರ್ಗಿ, ಶಿವಮೊಗ್ಗದಲ್ಲಿ ಒಂದು ಐತ್ರಿ, ಮತ್ತು ಅದೇ ರೀತಿ ನಿಮ್ಗೆ ಮಂಗಳೂರಲ್ಲಿ. ಇಷ್ಟೆಲ್ಲ ಎಕ್ಸಾಮ್ ಸೆಂಟರ್ ಇರ್ತಾವೆ. ಇದರಲ್ಲಿ ಒಂದು ಕಡೆ ಬರ್ತದೆ ರೀ. ತಿಳ್ತಲ್ಲ? ಇದು ಬಂದು ಎಕ್ಸಾಮ್ CBT ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಇಲ್ಲಿ ಯಾವುದೇ ರೀತಿಯ ಏಕಕಾಲದಲ್ಲಿ ಒಟ್ಟೊಳಗೆ ಎಕ್ಸಾಮ್ ನಡೆಯಂಗಿಲ್ಲ ರೀ. ಕಡಿಮೆ ಅಂದ್ರೆ ಒಂದು 30ರಿಂದ 45 ದಿವಸಗಳ ಕಾಲ ಎಕ್ಸಾಮ್ ನಡೀತದೆ. ಶಿಫ್ಟ್ ವೈಸ್ ಎಕ್ಸಾಮ್ ಇರ್ತದೆ ರೀ. ನಿಮಗೆ ಬಂದು ಕ್ವಶನ್ ಪೇಪರ್ ಇನ್ನೊಬ್ಬರಿಗೆ ಬರಂಗಿಲ್ಲ ರೀ. ಕ್ವಶನ್ ಪೇಪರ್ ಏನೈತಲ್ಲ ಎಲ್ಲರಿಗೂ ಕೂಡ ಬೇರೆ ಬೇರೆನ ಬಂದಿರ್ತಾವೆ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿರಿ. ಎಕ್ಸಾಮ್ ಕೂಡ ಸಮೀಪ ಬಂದಾವು. ಸ್ನೇಹಿತರೆ, ನಿಮ್ಮ ಕಡೆ ಏನಾದರೂ ಸ್ಟಡಿ ಮಟೀರಿಯಲ್ನ RRS study material ಕೂಡ ಹೇಳಿದ್ವಿ, ಅವನಾದರೂ ತೊಗೊಂಡು ಕೂಡ ನೀವು ಕೂಡ ಸ್ಟಡಿಯನ್ನು ಮಾಡ್ಬೋದು. ಇವೆಲ್ಲ ನಮ್ಮ ಕರ್ನಾಟಕ ಅಭ್ಯರ್ಥಿಗಳಿಗೆ ಇರುವ ಸೆಂಟರ್ಗಳಾಗಿರ್ತವೆ. ಮತ್ತು ಮುಂಬೈಗೆ ಸಲ್ಲಿಸಿದವರಿಗೆ ಮುಂಬೈದಾಗ ಎಕ್ಸಾಮ್ ಕಂಡಕ್ಟ್ ಮಾಡ್ಬೋದು ಅಥವಾ ಬೇರೆ ಕಡೆ ಆದರೂ ಕೂಡ ಕೊಡ್ಬೋದು. ಅದೇ ರೀತಿ ಚೆನ್ನೈಗೆ ಅರ್ಜಿ ಸಲ್ಲಿಸಿದವರು ಚೆನ್ನೈಗೆ ಕೂಡ ಬರ್ತದೆ. ಆಲ್ಮೋಸ್ಟ್ ಎಲ್ಲ ಹೈದ್ರಾಬಾದ್ದಾಗ ಎಕ್ಸಾಮ್ ಸೆಂಟರ್ ಭಾಳ ಇರ್ತಾವ್ರೆ, ಅಲ್ಲೇ ಭಾಳ ಬರ್ತದೆ ರೀ. ಜಾಸ್ತಿ ಜನ ಇಲ್ಲಿ ಸಿಕಂದ್ರಾಬಾದ್ ಸಲ್ಲಿಸಿರಿ, ಚೆನ್ನೈ ಸಲ್ಲಿಸಿರಿ, ಮುಂಬೈ ಸಲ್ಲಿಸಿರಿ. ಆದರೆ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಕರ್ನಾಟಕದಾಗ ಏನು ಅರ್ಜಿ ಸಲ್ಲಿಸಿರೋ ಒಟ್ಟಿಗೂ ಕೂಡ ಕರ್ನಾಟಕದಲ್ಲಿ ಎಕ್ಸಾಮ್ ಇರ್ತದೆ. ಬಟ್ ಎಕ್ಸಾಮ್ ಸೆಂಟರ್ಗಳು ಜಾಸ್ತಿ ಅದಾವೆ, ಅದರಲ್ಲಿ ಒಂದ್ರಾಗ ನಿಮ್ದು ಎಕ್ಸಾಮ ಫಿಕ್ಸ್ ಬರ್ತದೆ ರೀ. ನಿಮಗೆ ಎಕ್ಸಾಮ್ 15 ದಿವಸ ಇರೋ ಮೊದಲು ನಿಮಗೆ ಎಕ್ಸಾಮ್ ಸಿಟಿಯನ್ನು ಬಿಡ್ತಾರೆ, ಒಂದು 10ರಿಂದ 15 ದಿವಸ ಒಳಗಡೆ ಬಿಡ್ತಾರೆ. ಮತ್ತು ಅದೇ ರೀತಿ 4 ದಿವಸ ಬಿಫೋರ್ ನಿಮ್ಮದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋ ಲಿಂಕ್ ಕಳಿಸ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾರ್ಯಾರೆಲ್ಲ RRB group ಡಿಗೆ ಪ್ರಿಪ್ರೇಷನ್ನ ಮಾಡಾಕತ್ತೀರಿ ಪ್ರತಿಯೊಬ್ಬರು ಕೂಡ ಜೈ ಹಿಂದ್ ಅಂತ ಹಾಕ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.